ಪೂಜಾರಿಯವರು ಯಾಕೆ ಮಾತಾಡುವುದಿಲ್ಲ ಅಂತ ಪ್ರಶ್ನೆಯನ್ನು ಇಡೀ ದೇಶ ಇವತ್ತು ಕೇಳ್ತಾ ಇದೆ ದೇಶ ಮಾತ್ರ ಅಲ್ಲ ಪೂಜಾರಿಯವರು ಧರ್ಮಸ್ಥಳದಲ್ಲಿ ஆர்ம தடவன அவஜாரியவர் சுமணி தாரு பார்த்த மாத்திர ஜகத்து கேட்க இது ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರೇ ನಿಮ್ಮ ಹೊತ್ತಿಗೆ ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ ಜಗತ್ತಿದೆ ಒಂದು ದೇವಸ್ಥಾನ ಇರುವುದು ನಮಗೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ ಒಂದು ಧರ್ಮ ಸ್ಥಳವನ್ನ ದೇವರ ಸ್ಥಾನವನ್ನ ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು ಆದ್ದರಿಂದ ಹೇಳ್ತಿದ್ದೇನೆ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ಪೂಜಾರಿದ್ದಾನೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ ಮಾತ್ರ ಅಲ್ಲ ಇಡೀ ಜಗತ್ತು ಇವತ್ತು ಪೂಜಾರಿ ಬಾಗಿ ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ ಹೌದು ಬಾಯಿ ಮುಚ್ಚಿ ಕೂತು ಕೂತ್ಕೊಳ್ತಿದ್ದೇನೆ

ಧರ್ಮಸ್ಥಳದ ವಠಾರವನ್ನು ಎಸ್ ಐ ಟಿಯವರು ಆಗಿರ್ತಾ ಇದ್ದಾರೆ ಶವಗಳನ್ನು ಊಟ ಎಂಬ ಈ ಆರೋಪದಲ್ಲಿ ಆ ಶವಗಳನ್ನ ಹುಡುಕ್ತಾ ಇದ್ದಾರೆ ಧರ್ಮಸ್ಥಳ ಅದು ಧರ್ಮಸ್ಥಳ ಒಂದು ಸಮಾಜಕ್ಕೆ ಮಾತ್ರ ಜೈನರಿಗೆ ಮಾತ್ರ ಸೇರಿದಲ್ಲ ಜಗತ್ತಿಗೆ ಆ ಧರ್ಮಸ್ಥಳ ಒಂದು ಹೆಮ್ಮೆ ಸ್ಥಳ ಆದ್ದರಿಂದ ಹೇಳ್ತಿದ್ದೇನೆ ಪೂಜಾರಿ ಇವತ್ತು ಬಾಯಿ ಬಿಟ್ಟಿದ್ದಾನೆ ಧರ್ಮಸ್ಥಳವನ ಹಾಳು ಮಾಡಲಿಕ್ಕೆ ಯಾರಿಂದ ಮೇಲೂ ಕೂಡ ಸಾಧ್ಯ ಇಲ್ಲ ಯಮನ ಕೂಡ ಸಾಧ್ಯ ಇಲ್ಲ ಆದ್ದರಿಂದ ಏನು ಹೇಳ್ತಾ ಇದ್ದರೆ ಭಾರತದ ಸಂಸ್ಕೃತಿ ಮನುಷ್ಯ ಸತ್ತ ಕುಡಿಯೇ ಅವನನ್ನ ದೇವಸ್ಥಾನದಲ್ಲಿ ಅದರ ವಠಾರದಲ್ಲಿ ಊತಿ ಊತಿ ಅದೊಂದು ಕ್ರಮ

ಜೈನ ಸಮುದಾಯಕ್ಕೆ ಮಾತ್ರ ಧರ್ಮಸ್ಥಳ ಸೇರಿದಲ್ಲ ಇಡೀ ಜಗತ್ತಿನ ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದೆ ನಾವು ಹೌದು ಐಟಿ ಅವರೇ ಮುಖ್ಯಮಂತ್ರಿ ಅವರೇ ಏನ್ ಮಾಡ್ತಿರ್ಲಿ ಧರ್ಮಸ್ಥಳ ದೇಶ ಹಾಳಾಗ್ತಾ ಇದೆ ಯಾಕೆ ಬಾಯಿ ಹಿಡಿದಿಲ್ಲ ಮುಖ್ಯಮಂತ್ರಿ ಯಾರೇ ಹಾಗೆ ಕೆಲಸವನ್ನು ನಾವು ಮಾಡಿಕೊಂಡು ಓದ್ತಿದ್ದೀರಿ ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತಗೊಂಡಿದೆ ಅವರನ್ನು ಊಚಿರುವಂತಹ ಕೆಲಸ ಆಗ್ತಾ ಇದೆ ಅದು ಭಾರತದ ಸಂಸ್ಕೃತಿ ಇವತ್ತು ಇಷ್ಟ ಹೆಣ ಸಿಕ್ಕಲಿಲ್ಲ ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ ಹೌದು ಸಿಕ್ಕುವುದಿಲ್ಲ ಅಷ್ಟು ಆಳದಲ್ಲಿ ಹಾಲನ್ನು ಉಚ್ಚಿದ್ದಾರೆ ಆದ್ದರಿಂದ ಹೇಳ್ತಿದ್ದೇನೆ ಹೇಗಿದ್ದೇವರೇ ನಿಮ್ಮ ಒಟ್ಟಿಗೆ ಭಾರತ ಇದೆ ಇಡೀ ಜಗತ್ತಿದೆ ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮ ವ್ಯಕ್ತಿ ಹೇಳಿದ್ದಾರೆ ಹೆದರಬೇಡಿ ನಾವಿದ್ದೇವೆ ಕುದ್ರೋಳಿ ದೇವಸ್ಥಾನ ಇದೆ ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇದ್ದೇವೆ ಹೆದರಬೇಡಿ ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವು ಏನು ಮಾಡ್ತಿದ್ದೀರಿ ಪ್ರಧಾನಮಂತ್ರಿ ಮಂತ್ರಿ ಮೋದಿ ಮೋದಿ ಏನು ಮಾಡ್ತಿದ್ದೀರಿ ಒಂದು ಧರ್ಮ ಸ್ಥಳ ಇದು ಹಾಳಾಗ್ತಾ ಇದೆ ಇಲ್ಲ ಹಾಳಾಗಲಿಕ್ಕೆ ಬಿಡುವುದಿಲ್ಲ ಇವತ್ತು ನೀವು ಮುಸ್ಲಿಮರಲ್ಲಿ ಸೀರೆಬಹುದು ಹಿಂದೂಗಳು ಸೇರಿಬಹುದು ಕ್ರಿಶ್ಚಿಯನ್ ಅವರು ಸೇರಿರ್ಬಹುದು 너희 철칙을 들으지 흩어져 있지 않으세요? 사무엘이 지하에 있는 흩어져 지 않으세요? 왜요? 왜 흩어져 있지 않으세요? 문재이대래나이 춤을 추고 있습니다 ಒಂದು ದೇವಸ್ಥಾನ ಒಂದು ದೇವಸ್ಥಾನ ಹಾಳು ಮಾಡ್ತಿರುವಾಗ ನಿಮಗೆ ಮಾತಾಡೋ ಧೈರ್ಯ ಇಲ್ಲ ಮುಖ್ಯಮಂತ್ರಿಯವರೇ ಪೂಜಾರಿ ಮಾತಾಡ್ತಿದ್ದಾನೆ ನನಗೆ ಜನನನ್ನು ಜೈವಿ ಹಾಕಿ ಆದರೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಪೂಜಾರಿ ಬಿಡುವುದಿಲ್ಲ ಧರ್ಮಸ್ಥಳ 오늘 사회에 도움을 주지 않으면 우리 사회에 도움을 주지 않으면 네, 그렇습니다 도움을 주십시오 저에게 도움을 주시기 바랍니다 여기 계신 분은 여기 계신 분